ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ಇಲ್ಲಿ ಏನ್ ನಡ್ದಪ್ಪ ಅಂತಂದ್ರ ಕ್ರೀಡೆ ನಡ್ದಾವ್ರಿ ಸಾಲಿವು. ಅದು ಕ್ಲಸ್ಟರ್ ಮಟ್ಟದ್ದು ಅಂತ 1ನೇ ತರಗತಿಯಿಂದ 7ನೇ ತರಗತಿವರೆಗೆ ಮಾತ್ರ. ಇದು ಬಂದ್ಬಿಟ್ಟು ಕುರುಬಗಟ್ಟಿ ಒಳಗ್ ನಡ್ದೈತ್ರಿ. ಯಾವ ತರ ಐತಿ ಅಂತ ಈಗ ಸ್ವಲ್ಪ ತೋರ್ಸ್ಕೊಂತ ಹೋಗ್ತಾನೆ, ನೋಡ್ಕೊಂತ ಬರ್ರಿ ಎಲ್ಲಾರು ಅಂತ ನಾನು. ಇನ್ನೂ ಹಿರಿಯರ್ ಬಂದಿರ್ಕಿಲ್ರಿ, ಅವ್ರ ಲೇಟ್ ಆಗ್ತೈತೆ ಅಂತ ಕಾಸ. ಆಲ್ಮೋಸ್ಟ್ ಸ್ಕೂಲಿಗೆ ಹುಡುಗರು ಬಂದ್ ಬಿಟ್ಟಿದ್ದಲ್ರಿ, ಅವರೆಲ್ಲ ಥ್ರೋಬಾಲ್ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಥ್ರೋಬಾಲ್ ಆಲ್ರೆಡಿ ಸ್ಟಾರ್ಟ್ ಆಗೈತ್ರಿ. ಇದು ಬಾಯ್ಸ್ ಅಂತ ಗಂಡು ಹುಡುಗರು ಮಕ್ಕಳದು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಸಹಕರಿಸಬೇಕು.
ಇವಾಗ ಎಲ್ರು ಹಿರಿಯರು ಬಂದ್ರಲ್ರಿ, ಅದಕ್ಕ ಮತ್ ಧ್ವಜಾರೋಹಣ ಮಾಡಿದ್ರು. ಧ್ವಜಾರೋಹಣ ಮಾಡಿ ನಂತರ ಅವ್ರು ಸ್ವಲ್ಪ ಭಾಷಣ ಅದು ಮಾಡುವಂಕಂತಾರ್ರಿ. ಆದ್ರ ಅವ್ರು ಭಾಷಣ ಮಾಡತ್ತಿದ್ರಲ್ಲ, ಅಲ್ಲಿ ನಾವ್ ಇದ್ರಿಕಿಲ್ಲ. ಅದನ್ನ ಬಿಟ್ಟು ಕಾಸ್ ನಾವ್ ಈ ಕಡೆ ಬಂದಿವಿ. ಯಾವ ಕಡೆ ಅಂತ ಅಂದ್ರ ತೋರ್ಸ್ತಾನ ನೋಡ್ರಿ ಇಲ್ಲೇ. ಸ್ವಲ್ಪ ಅಡಿಗೆ ಮಾಡಕ್ ನಿಂತೀವ್ರಿ. ಯಾಕಂತಂದ್ರ ಹೊರಗಡೆಯಿಂದ ಜನ ಬಂದಿರ್ತಾರಲ್ರಿ, ಆ ಕಾರಣಕ್ಕ ಅಡಿಗೆ ರೆಡಿ ಮಾಡಕತ್ತೀವಿ ನಾವು. ಒಂದ್ ಟೀಚರ್ಸ್ಗೆ, ಸರ್ಗೆ ಹಾಲು ಒಂದ್ 50 ಲೀಟರ್ ಹಾಲು ಹಾಕಿ ಅದ್ರ ಒಳಗ ನಾವು ಯಾವ ಹುಗ್ಗಿ ಮಾಡತ್ತಪ್ಪ ಅಂತಂದ್ರ ಗೋಧಿ ಹುಗ್ಗಿ ರೀ. ಇವ್ರು ನಮ್ಮ ಮಲ್ಲಿಕಾರ್ಜುನ್ ಅವರು, ಮಾರುತಿ ಮಾಮ ಅವರು, ಒಟ್ಟು ಒಂದಷ್ಟು ಜನ ಸೇರ್ಕಾಸ ನಾವು ಅಡಿಗೆ ಮಾಡಕ್ ಸ್ಟಾರ್ಟ್ ಮಾಡಿದೀವ್ರಿ. ಏನೇನ್ ಮಾಡಿದೀವಪ್ಪ ಅಂತ ಒಂದ್ ಎರಡ್ ತರ ಪಲ್ಯ ಮಾಡೇವಿ. ಅದ ನಂತರ ಮತ್ತ ಒಳ್ಳೆ ಹುಗ್ಗಿ ಮಾಡಿದೀವ್ರಿ. ಒಳ್ಳೆ ರೈಸು, ರೊಟ್ಟಿ, ಚಪಾತಿ ಆಲ್ರೆಡಿ ರೆಡಿಯಾಗಿದ್ದು ರೀ ಅವು. ಆ ಕಾರಣಕ್ಕೆ ಇವಾಗ ಇದನ್ನಷ್ಟ ರೆಡಿ ಮಾಡ್ಬೇಕಲ್ರಿ. ಅದಕ್ಕೆಲ್ಲರೂ ಓಡಾಡಿ ನಮ್ಮ ಊರಿನ ಹುಡುಗರು ಅಂದ್ರೆ ಯುವಕರು, ಹಿರಿಯರು ಎಲ್ಲರೂ ಸೇರ್ಕಾಸ ಜೊತೆಗೂಡಿ ಕೆಲಸ ಬಹಳ ಒಗ್ಗಟ್ಟಿಂದ ಮಾಡ್ತಾರ್ರಿ. ಮತ್ತ ಹೊಳ್ಳಿ ಇಲ್ಲಿ ಬಂದ್ಬಿಟ್ಟು ಕಾಸ ಏನ್ ಮಾಡ್ತಾರ ನೋಡ್ರಿ, ಯಾವ ತರ ಇವ್ರಿಗೆ ನೋಡ್ರಿ ಅಡ್ಡಾಡಕ್ ಬರಲ್ಲ, ಕಾಲೆಲ್ಲ ಹೋಗ್ಯಾವ, ಕಿವಿ ಕೇಳೋಂಗಿಲ್ಲ, ಆದ್ರೂ ವರ್ಕ್ ಎಷ್ಟ್ ಫಾಸ್ಟ್ ಮಾಡ್ತಾರಂತೆ ಕಾಸ. ಮೆಣಸಿನಕಾಯಿ, ಉಳ್ಳಾಗಡ್ಡಿ ಬಾರಿ ಚಂದ, ಬಾರಿ ಅಂದ್ರ ಬಾರಿ ಫಾಸ್ಟ್ ಹಚ್ತಾರು. ಮೈಲಾರ ನರಸಿಂಹ ಮಠ ಅಲ್ಲಿ ವರ್ಕ್ ಮಾಡಿ ಬಂದಿದ್ರು, ಈ ಕಡೆ ಬಂದ್ರು ಅವರು. ಇನ್ನೂ ಅಲ್ಲಿ ರೆಡಿ ಆಗತೈತಲ್ಲ, ಆ ಕಾರಣಕ್ಕ ಬರ್ರಿ ಮತ್ತೆ ಇಲ್ಲಿ ಏನೇನ್ ನಡ್ದೈತೆ ಅಂತ ಕಾಸ ನೋಡ್ರಿ. ಅವ್ರ ಗುರುಗಳು ಬಂದ್ರಲ್ಲ, ಗುರುಗಳು ಬಂದ ಕಾರಣಕ್ಕ ಅಷ್ಟ್ರು ಹೋಗಿ ಭೇಟಿ ಆಗತ್ತಾರ ನೋಡ್ರಿ. ಎಷ್ಟು ಓಡ್ಕೊಂತ ಹೊಂಟಾರ ಮಕ್ಕಳು. ಹೋಗಿ ಅವ್ರು ಭೇಟಿ ಹಾಕಿ ಕಾಸ ಅವ್ರ ಕಡೆಯಿಂದ ಆಶೀರ್ವಾದ ತಗೋಕತ್ರು. ಯಾವ ತರ ಆಡ್ಬೇಕಂತ ಕಾಸ ಅವ್ರ ಕಡೆ ಕೇಳ್ಕೊಂಬರತ್ತಾರಿ ಅವರು.
ನೀವು ಐಡಿ ಕಾರ್ಡ್ ಚೆಕ್ ಮಾಡ್ರಿ ನೀವು ನೋಡ್ರಿ. ಅವ್ರ ಹುಡುಗರ ಟೀಚರ್, ನಿಮ್ಮ ಟೀಮ್ ಮ್ಯಾನೇಜರ್ ಯಾರು? ಎಲ್ಲಿದ್ದಾರೆ? ಟೀಮ್ ಮ್ಯಾನೇಜರ್ ಎಲ್ಲಿದ್ದಾರೆ? ಬರ್ರಿ ಅವ್ರು. ಐಡಿ ಕಾರ್ಡ್ ತಗೊಂಬಂತ ಹೇಳ್ರಿ ಸರ್. ಐಡಿ ಕಾರ್ಡ್ ತೆಗೀರಿ ಸರ್, ಐಡಿ ಕಾರ್ಡ್. ನೋಡ್ರಿ.
ಕೊಟ್ಟು ಬಂದೆ.
ಇದು ಬಾಲ್ ಬಂದ್ಬಿಟ್ರಿ ಬರೀ ಹಿಡ್ಕೊಂಡು ಒಗಿಯೋದು ಎಷ್ಟು ಈಜಿ ಅಂತ ಅನ್ಬೋದು, ಆದ್ರ ಬಹಳ ಕಷ್ಟ ಐತ್ರಿ. ಯಾಕಂತಂದ್ರ ಕೈ ತಿರುಗಿಸಿ ಒಗಿಬೇಕಲ್ರಿ, ಹಿಡ್ಕೊಂಡ್ ಹಿಡ್ಕೊಂಡ್ ಒಗಿದು ಕಷ್ಟ ಆಗ್ತೈತಿ. ಸ್ವಲ್ಪ ಕಲಿಬೇಕ್ರಿ. ನೋಡ್ರಿ, ಇಲ್ಲ ಚಿಕ್ಕ ಮಕ್ಳು ಎಷ್ಟ್ ಚಂದ ಆಡತ್ತಾರೋ ಆಲ್ರೆಡಿ. ನೋಡ್ರಿ, ಒಳಗ್ ಹೋಗೋದವನು ಅಂದ್ರೆ ಇವ್ರಂದ್ರೆ ಕೈ ಬಿಟ್ರೆ ಹಿಡ್ಕೊಂಡ್ ಹಾಕ್ಬೇಕಿತ್ತು. ಒಂದ್ ಕೈಲಿ ಹಿಡಿದ್ರೆ ಒಂದ ಕೈಲಿನೇ ಒಗಿಬೇಕ್ರಿ. ಆ ಟೈಪ್ ಫಸ್ಟ್ ಬಲಗೈಯಾಗ ಹಿಡ್ದ ಎಡಗೈಯಾಗ ಒಗ್ಯಾಕ ಬರಂಗಿಲ್ಲ, ಆ ತರ ರೀ. ಬರೀ ಮುಂದ್ಗಡೆ ಇನ್ನೂ ಏನೇನ್ ಆಗತ್ತಂತ ಕಸ ನೋಡೋನು. ಇವು ಥ್ರೋಬಾಲ್ ಮುಗಿದ ನೆಕ್ಸ್ಟ್ ಖೋ ಖೋ, ಕಬಡ್ಡಿ. ಕಬಡ್ಡಿ ಅಂದ್ರೆ ಜಬರ್ದಸ್ತ್ ಆಡ್ತಾರೆ ಹುಡುಗರು. ಅದನ್ನು ಹಾಕ್ತಾನೆ ವಿಡಿಯೋ ಒಳಗ. ಯಾಕಂತಂದ್ರ ಈಗ ಫಸ್ಟ್ ಥ್ರೋಬಾಲ್ ನಡ್ದಾವಲ್ರಿ, ಫಸ್ಟ್ ಥ್ರೋಬಾಲ್ ವಿಡಿಯೋ ಮಾಡ್ಕೋತಿದ್ವಿ ನಾವು. ಅದು ವರ್ಕ್ ಮಾಡ್ಕೊಂತ ಅಲ್ರಿ ಮಾಡ್ಬೇಕಲ್ಲ. ನಾವು ಸ್ವಲ್ಪ ಅಲ್ಲಿ ಆ ಕಡೆ ಅಡಿಗೆ ಮಾಡೋ ಕಡೆ ಹೋಗಿ ಕ್ಯಾಸ್ ಬಂದೀವಿ. ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡೋದು ಲೇಟ್ ಆಯ್ತು. ಆಲ್ಮೋಸ್ಟ್ ಒಂದ್ ಸ್ವಲ್ಪ ಆಟಗಳು ಮುಗಿದ್ವು ಅಲ್ರಿ, ಅದಕ್ಕೆ ವಿಡಿಯೋ ಮಾಡೋದು ಲೇಟ್ ಆಗೈತಿ ನಮ್ದು. ಬರೀ ಮತ್ತೆ ಇಲ್ಲಿ ಮುಂದ್ಗಡೆ ಏನೋ ಏನ್ ಮಾಡತ್ತಾರ ಅಂತ ಕಸ್ ನೋಡೋಣ. ಒಂದ್ ಸ್ವಲ್ಪ ವಿಡಿಯೋ ಹಿಂದ್ ಮುಂದೆ ಹಾಕೇನ್ರಿ, ಯಾಕಂತಂದ್ರ ಸ್ವಲ್ಪ ನಾವು ವರ್ಕ್ ಮಾಡತ್ತಿದ್ವಲ್ಲ, ಅಲ್ಲಿ ಅಡಿಗೆ ಮಾಡ್ತಿದ್ವಲ್ಲ, ಆ ಕಾರಣಕ್ಕೆ ರೀ. ಇವಾಗ ನೋಡ್ರಿ, ಅವ್ರು ಹಿರಿಯರು ಬಂದಿರಲ್ಲ, ಅವ್ರು ಸ್ವಲ್ಪ ಭಾಷಣ ಮಾಡಕತ್ತಿದ್ರು. ಅವರು ಆ ಭಾಷಣ ಕೇಳಾಕತ್ತಿದ್ರು ಎಲ್ರು ಹುಡುಗರು. ನೋಡ್ರಿ, ಇವಾಗೆಲ್ಲ ಹಿರಿಯರೆಲ್ಲ ಮೇಲ್ಗಡೆ ಕುಂತ್ಬಿಟ್ಟಾರು. ಚಿಕ್ಕ ಮಕ್ಕಳೆಲ್ಲ ಇವರು ಚಿಕ್ಕ ಮಕ್ಕಳು ಸ್ಕೂಲ್ ಮಕ್ಕಳು ಎಲ್ರು ಕೆಳಗಡೆ ಅದಾರು. ಮತ್ತ ಇದ್ರ ನೆಕ್ಸ್ಟ್ ಇವಾಗೆಲ್ಲ ಮುಗೀತಂತಂದ್ರ ಮತ್ತ ಆಟಕ್ಕ ಯಾವ ತರ ರೀ ಅಂತಂದ್ರ ಒಂದ್ ಕಡೆ ಹೆಣ್ಮಕ್ಳು ಆಟ ಆಡ್ಸತ್ತಿದ್ರು, ಒಂದ್ ಕಡೆ ಗಂಡ್ ಮಕ್ಳು ಆಟ ಆಡ್ಸಕತ್ತಿದ್ರು ಅವರು. ಆ ತರ. ಯಾಕಂತ ಎರಡು ಸ್ಕೂಲ್ ಒಳಗ ಇಟ್ಟಾರ, ಒಂದ್ ಹೈಸ್ಕೂಲ್ ಒಳಗ, ಒಂದು ಪ್ರೈಮರಿ ಒಳಗ. ನೋಡ್ರಿ, ಇವಾಗ ಜ್ಯೋತಿ ಬೆಳಗಿಸೋ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಅವ್ರ ಸಾಲಿನ ಅಧ್ಯಕ್ಷರು ಮತ್ತ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅದಾರ್ರಿ, ಮತ್ತ ಸ್ಕೂಲ್ ಸರ್ ಅದಾರ್ರಿ. ಎಲ್ರು ಸೇರಿ ಕಾಸ ಜ್ಯೋತಿ ಬೆಳಗು ಕಾರ್ಯಕ್ರಮ ನೆರವೇರ್ಸಿರು. ಇವಾಗ ಫೋಟೋ ಪೋಸ್ ಕೊಡತ್ತಿದ್ರು ಅವರು. ನಾವು ಅವ್ರ ಈ ಕಡೆ ಇದ್ದೇವಲ್ಲ, ನಾವು ಫೋಟೋದೊಳಗೆ ಬರೋಂಗಿಲ್ಲ. ಆ ಕಾರಣಕ್ಕ ಬರ್ರಿ ಮತ್ ನೋಡೋಣ ಏನೇನ್ ಮಾಡತ್ತಾರಂತ ಕಾಸ.
ಯಾವ ಊರಿಗೆ? ಕಡೆನೂ ದಾಟ್ತಾನೆ, ಈ ಕಡೆನೂ ದಾಟ್ತಾನೆ.
ಏ, ನೀವ ಮತ್ತೆ ಇಲ್ಲಿ ಅದಕ್ಕೆ ಬರ್ತಾನ.
ಸರ್ಕಾರಿ ಹಿರಿಯ ಪ್ರಾಥಮಿಕ.
ಫ್ರೆಂಡ್ಸ್, ಮತ್ ಬಂದ್ಬಿಟ್ಟು ಕಬಡ್ಡಿ ನೋಡತ್ತಿದ್ದೀವಿ ರೀ. ಕಬಡ್ಡಿ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟತಿ ನೋಡ್ರಿ. ಯಾವ ತರ ಆಡತ್ತಾರಂತ. ಹೋಗ್ ಬಿದ್ದ. ಇಲ್ಲ ಇಲ್ಲ, ಎದ್ರಿ. ಯಾಕಂತಂದ್ರ ಸ್ವಲ್ಪ ಬ್ಯಾಲೆನ್ಸ್ ತಪ್ಪುದಲ್ರಿ. ಆ ಕಾರಣಕ್ಕ ಸ್ವಲ್ಪ ಹಿಂದ ಮುಂದೆ ಹಿಂದ ಮುಂದೆ ಆಗೋದು ಅದು. ಹೋಗಿ ಈ ಕಡೆಯಿಂದ ರೇಡ್ ಹೋದ್ರಿ, ಅವ್ರಂತ್ರಿ ಬಡ್ಕೊಂಡ್ ಹೋಗ್ಲಿಲ್ಲ. ಇವ್ರು ಒಂದು ವಿಕೆಟ್ ತಕೊಂಡ್ ಬರ್ತಾರೆ, ಮಾಡ್ತಾರ ನೋಡೋಣ. ನೋಡೋಣ. ಬಡಿಯಾತನ ಏನೋ ಸ್ವಲ್ಪ ಚಿಗಿದು ಮಾಡ್ತಾನ್ರಿ. ಓ ಆಯ್ತು ಆಯ್ತು, ತುಳ್ದನ. ಇಲ್ಲ ಏನ ಇಲ್ಲ ಇಲ್ಲ ಇಲ್ಲ, ಔಟ್ ಆಗಿಲ್ರಿ. ಏನ್ರಿ ಫುಲ್ ಹೈಟ್ ಅದಾನ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನ್ರಿ. ಮತ್ತೊಮ್ಮೆ ಬೇರೆ ವಿಡಿಯೋದಾಗ ಸಿಗೋಣ್ರಿ. Thank you, thank you for watching.